ಏನಕ್ಕ ಸೈಕಲ್ ಇದ್ ಮಾಡ್ತಾ ಇದ್ಯಾ?
ಅಮ್ಮ, ಅದನ್ನೆಲ್ಲ ನಂಗೆಲ್ಲ ಹಾಕಾಗಲ್ಲಮ್ಮ.
ಸರಿ ಬಾ ಈ ಕಡೆ.
ಬರ್ಲಾ?
ಹ್ಮ್
ಆಯ್ತಮ್ಮ.
ಬಾ.
ಮತ್ತು ಕೇಕ ತಗೊಳ್ಳ? ಮತ್ತೆ ತಗೋ. ತಗೊಳ್ಳ? ಮತ್ತೆ ಒಂದೇ. ನಾನು ಇದೇ ವೈದ ಬಾ ನಂಬಿಕೆ ಅದಕ್ಕೆ
ಹ್ಮ್ ಹ್ಮ್ ಸರಿ ಬಾ. Back, go back.
ಹೋಗ ಹಿಂದೆ.
ಹ್ಮ್
ಚಪ್ಪಿ ಹಾಕೋ, ಚಪ್ಪಿ ಹಾಕೋಬೇಕು.
ಹ್ಮ್ ಓಡ್ಸು ಸೈಕಲು, ಹುಷಾರಾಗಿ ಇದ್ ಮಾಡ್ಬಿಡು. ಸರಿ ಬಾ, ಕ್ಲೀನ್ ಕರೆಕ್ಟಾಗಿ ಬಾ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome back to my YouTube channel. So my videos ನೋಡಲ್ಲ ನೀವು, ಬಾಯ್. ನಿಮ್ಮ ನಿಮ್ಮ ವಿಡಿಯೋಸ್ ನಾನು ನಿಮ್ಮ ಚಾನಲ್ ನಾನು ನೋಡಿಲ್ಲ. ನಾನು ನೋಡ್ತೀನಿ, ನಿಮ್ಮ ಚಾನಲ್ ಇದೆ ಅಂತ ನನಗೆ ಗೊತ್ತಿಲ್ಲ, ನೀವು ವಿಡಿಯೋಸ್ ಎಲ್ಲ ಹಾಕ್ತೀರಾ ಅಂತ ನನಗೆ ಗೊತ್ತಿಲ್ಲ. ಸೊ ಅದರಿಂದ ನೋಡ್ತೀನಿ ನೆಕ್ಸ್ಟ್ ಟೈಮಿಂದ. ಸೊ
ಬಂದೆ.
ಓ ಬಂದ ಕ್ಲೀನಾಗಿ ಹುಷಾರಾಗಿ ಬಿದ್ದೋಗ್ತೀಯ. ಕಾಫಿ ಕಾಫಿ ಎಲ್ಲ ಆ ಥರ ಅಭ್ಯಾಸ ಇಲ್ಲ ನನಗೆ, ನಾನು ಕಾಫಿ ಎಲ್ಲ ಕುಡಿಯಲ್ಲ. ಸೊ ನಿಮ್ದಾಯ್ತಾ ಕಾಫಿ? ಸೊ ಇದು ನಮ್ಮ ಏರಿಯಾ. ಇದು ನಮ್ಮ ಮನೆ area. Nice, thank you. So ಸ್ವಲ್ಪ ಒಳಗಡೆ ಇದು ಸಿಗ್ತಾ ಇರಲಿಲ್ಲ, ನೆಟ್ವರ್ಕ್ ಇಶ್ಯೂ ಇದೆ ಸ್ವಲ್ಪ ಒಳಗಡೆ, ಅದರಿಂದ. ಓಕೆ ಹಾಂ. ಸೊ ಮೂರಿಂದ ತ್ರೀ ಟು ಫೋರ್ ಟೈಮ್ಸ್ ಲೈವಿಗೆ ಬಂದೆ, ಬಟ್ ಏನು ಇದಾಗ್ತಾನೆ ಇಲ್ಲ, ಅಂದರೆ ಏನೋ ಪ್ರಾಬ್ಲಮ್ ಇದೆ. ಸೊ ಲೈವ್ ತಗೊತಾನೆ ಇರಲಿಲ್ಲ, ಹಂಗೆ ಸ್ವಲ್ಪ ಇದಾಗೋದು, ಅದು ಸ್ಟ್ರಕ್ ಆಗೋದು, ಸ್ಟ್ರಕ್ ಸ್ಟ್ರಕ್ ಆಗಿಬಿಟ್ಟು ಸರಿಯಾಗಿ ಬರ್ತಾ ಇರಲಿಲ್ಲ. ಸೊ ಅದಕ್ಕೆ ತ್ರೀ ಟು ಫೋರ್ ಟೈಮ್ಸ್ ಲೈವಿಗೆ ಬಂದೆ, ಅದಾಗಲೇ ಇಲ್ಲ. ಸೊ ಯಾರೆಲ್ಲ ನಾನು ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನದು ಪಾಪು ಹಾಯ್ ಹಾಯ್ ಮಾಡ್ತಿದಾರಲ್ಲ, ಹಾಯ್. ಸೊ ನನ್ನ ವೀಡಿಯೋನ ಲೈಕ್ ಮಾಡಿಬಿಡಿ, ಹಂಗೆ ಒಂದು ಲೈಕ್ ಕೊಟ್ಬಿಡಿ. ಸೊ ಎಲ್ಲರೂ ನಂದು ವೀಡಿಯೋಸ್ ಎಲ್ಲ ನಾನು ಪ್ಲೇ ಲಿಸ್ಟಿಗೆ ಹಾಕಿದ್ದೀನಿ, ಒಂದು ಸ್ವಲ್ಪ ಅಂದರೆ ರ್ಯಾಂಡಮಾಗಿ ಬರುತ್ತೆ ವೀಡಿಯೋಸ್ನ ನೋಡಿ, ಮತ್ತು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಅಂದರೆ ನನ್ನ ಕಮೆಂಟ್ಸ್ ಬಂತು, ಮೆಸೇಜ್ ಬರ್ತಾ ಇದೆ, ಬಟ್ ನೀವು ಚೆನ್ನಾಗಿ ಒಳ್ಳೆ ಐಡಿಯಾ ಕೊಟ್ಟಿದ್ದೀರಾ ಅಂತ ನಿನ್ನೆ ನಾನು ಮಾಡಿದ್ದು ನಂಗೆ ತುಂಬ ಖುಷಿ ಆಯಿತು. ನಿನ್ನೆ ಮಾಡಿರೋ ಒಂದು ವಿಡಿಯೋ ಒಟ್ಟಿಗೆ ಅದು ಅಂದರೆ ಇನ್ಫಾರ್ಮೇಷನ್ ಕರೆಕ್ಟ್ ಚೆನ್ನಾಗಿದೆ, ನಮಗೂ ಯೂಸ್ ಆಯಿತು ಅಂತ ಮೆಸೇಜ್ ಬಂದಿತ್ತು. ಸೊ ತುಂಬ ಖುಷಿ ಆಯಿತು. ಸೊ ನನಗೂ ಗೊತ್ತಿರಲಿಲ್ಲ, ನನಗೂ ಯಾರೋ ಇಂದನೂ ನಾನು ತಿಳ್ಕೊಂಡಿರೋದೇ ಆಗ್ತಿರೋದು. ನಮಸ್ತೆ ನಮಸ್ತೆ.
ಸೊ ಖುಷಿ ಆಯಿತು ನನಗೂ ನೋಡಿ ಕೇಳಿ ಆ ಮೆಸೇಜ್ ಆ ಥರ ಎಲ್ಲ ಓದ್ಬಿಟ್ಟು ತುಂಬ ಹೆಲ್ಪ್ ಆಯಿತು ಅಂತ. ಸೊ ನನಗೂ ನನಗೂ ಯಾರೋ ಆ ಥರ ಹೇಳಿ ಸಜೆಸ್ಟ್ ಮಾಡಿದ್ದು, ನಾನು ಅದನ್ನು ಟ್ರೈ ಮಾಡ್ತಾ ಇದ್ರದು. ಸೊ ನಿಮ್ಮೊಟ್ಟಿಗೆ ಅದನ್ನು ಶೇರ್ ಮಾಡಿದೆ ಅಷ್ಟೆ. ಸೊ ಎಲ್ಲರೂ ನೋಡಿ. ಮತ್ತು ನಂದು ಇವಾಗ ಕಮ್ಮಿಂಗ್ ವ್ಲಾಗಲ್ಲಿ ಮೇಕಪ್ ಪ್ರಾಡಕ್ಟ್ಸ್ ಬಗ್ಗೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಅದಕ್ಕೆಲ್ಲ ಒಂದು ಸ್ವಲ್ಪ ನಮ್ಮದೇ ಅದೊಂದು ಸ್ವಲ್ಪ ಆಕ್ಸೆಸರೀಸ್ ಬೇಕು ಅನಿಸುತ್ತೆ. ಯೂಟ್ಯೂಬ್ ಸುಮ್ಮನೆ ಏನೋ ಒಂಥರ ಮಾಡೋಕ್ಕೆಲ್ಲ ಆಗಲ್ಲ. ಸೊ क्या बोल रही हो आप, कुछ समझ में नहीं आ रहा है। मैं इन कन्नड़ में बात कर रही हूँ, आपको कन्नड़ नहीं आती? ಸೊ ಅವ್ರಿಗೆ ಏನು ನಾನೇನು ಹೇಳ್ತಾ ಇದ್ದೀನಿ ಅಂತ ಅವ್ರಿಗೆ ಅರ್ಥ ಆಗ್ತಾ ಇಲ್ವಂತೆ. ಸೊ ಅವ್ರಿಗೆ ಕನ್ನಡ ಬರಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೆ ಅಪ್ಕಮಿಂಗ್ ವೀಡಿಯೋದೆಲ್ಲ ಸ್ವಲ್ಪ ನನ್ನ ಮೈಕು ಅದು ಇದು ಸ್ವಲ್ಪ ಆರ್ಡ್ರ್ ಮಾಡಿದ್ದೀನಿ. ಸೊ ನೋಡೋಣ ಅದು ಯಾವ ಥರ ಬರುತ್ತೆ ಅಂತ ನೋಡಿ. ಒಂದು ಸ್ವಲ್ಪ ವಾಯ್ಸ್ ಕ್ಲಾರಿಟಿ ಬೇಕು, ಏನೇ ಒಂದು ಮಾಡಿದ್ರು ವೀಡಿಯೋ ಎಲ್ಲ ಕ್ಲಾರಿಟಿ ಇರಬೇಕಲ್ವ. ಸೊ ಅದರಿಂದ ಸೊ ಅದನ್ನು ಆರ್ಡ್ರ್ ಮಾಡಿದ್ದೀನಿ. ಸೊ ಮಂಡೇ ಆರ್ ಟ್ಯೂಸ್ಡೇ ಬರುತ್ತೆ ಅಂತ ಇದೆ. ಟ್ರ್ಯಾಕ್ ಮಾಡಿ ನೋಡಿರೋದಕ್ಕೆ ಟ್ಯೂಸ್ಡೇ ಡೆಲಿವರಿ ಆಗುತ್ತೆ ಅಂತ ಇದೆ, ನೋಡೋಣ. ಅದಾದಮೇಲೆ ಅದ್ರದ್ದು ಒಂದು ಅನ್ಬಾಕ್ಸಿಂಗ್ ವಿಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ.
ಅಮ್ಮ ಊಟ ಕೊಡಿ.
नहीं मैं मुंबई से हूँ, I know Hindi और गुजराती. ಓಕೆ, ಅವ್ರಿಗೆ ಹಿಂದಿ ಇಲ್ಲ ಅಂದರೆ ಸುಮ್ಮನೆ ಸ್ವಲ್ಪ ಬುಜ್ಜಿ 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 ಬಿರಿಯಾನಿ ಹಾಕ್ಕೊಡು ಒಂಚೂರು, ಒಂದು ಸ್ವಲ್ಪ ಹಾಕ್ಕೊಡು ಅವ್ಳು ತಿನ್ಕೊಂತ. ಅವ್ರಿಗೆ ಹಿಂದಿ ನಂಗೆ ಗುಜರಾತಿ ಬಿಟ್ಟು ಬೇರೆ ಲ್ಯಾಂಗ್ವೇಜಸ್ ಬರಲ್ವಂತೆ. ಸೊ ಹ್ಞೂ ಓ ಬುಜ್ಜಿ
ಬಿರಿಯಾನಿ ಕೊಟ್ಟೆ.
ಮೇ ನನಗೆ ಹಿಂದಿ ನನಗೆ ಬೇರೆ ಪ್ರಾಬ್ಲಮ್, ನನಗೆ ಹಿಂದಿ ಅಷ್ಟು ಚೆನ್ನಾಗಿ ಬರಲ್ವೇ ಮಾತಾಡೋದಕ್ಕೆ. ಸೊ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಟ್ಬಿಡಿ ವಿಡಿಯೋಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮನ್ ಧೇ ಹಾಯ್ ಅಂತಿದ್ದಾರೆ. ಸುಮನ್ ಹಾಯ್ ಹಾಯ್. ಮಂಜು ಭಗೀರಥ ನಮಸ್ಕಾರ ನಮಸ್ಕಾರ, ತುಂಬ ಖುಷಿ ಆಯಿತು. ಸೊ ಹಂಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ, ಹೊಸ್ದಾಗಿ ಬಂದಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನ್ನ ವೀಡಿಯೋಸ್ನೆಲ್ಲ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you ಯಾರು ಲೈಕ್ ಮಾಡಿದ್ರೆ thank you. आप कहाँ से बोल रहे हैं ಮೇಡಮ್? मैं बैंगलोर से बोल रही हूँ. ಹ್ಞೂ ಕೂತ್ಕೊಂತೀನಿ ಚಿನ್ನಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ ತುಂಬ ಅಂದರೆ ಬಾಡೂಟ ಸ್ಪೆಷಲ್ ಇದೆ. ನಮ್ಮ ಮನೇಲಿ ನಾನ್ ವೆಜ್ ಬಿರಿಯಾನಿ ಮಾಡಿದ್ವಿ. So biryani chops, chicken biryani, chicken chops ಮತ್ತು ಚಿಕನ್ ಸಾಂಬಾರು ಮಾಡಿದ್ವಿ. ಸೊ ಅದೇ ನನ್ನ ಮಗಳು ತಿಂತಾ ಇದ್ದಾಳೆ, ಖುಷಿ ತಿಂತಾ ಇದ್ದಾಳೆ ನೋಡಿ. ಹಾಯ್ ಮಾಡಿಬಿಡು ಎಲ್ರಿಗೂ.
ಅಮ್ಮ ತಿನ್ನಕ್ಕಾಗಲ್ಲಮ್ಮ.
ಹ್ಞೂ ಓಕೆ, ಅಲ್ಲಿ ಕೂತ್ಕೊಂಡು ತಿನ್ನು, ಚೆಲ್ಬಾರ್ದು. क्या आप सेकेंडरी से बोल रहे हो बेंगलुरु?
ಓಕೆ, ಮತ್ತು ನನ್ನ ಹಾಂ ಅದೇ ಹೇಳ್ತೀನಲ್ಲ, ಅದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತೀನಿ, ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ ಅದು ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನಾದ್ರು ಕ್ವಶನ್ಸ್ ಇದ್ದರೆ ಕೇಳ್ಬೋದು. ವೀರಸಿಂಹರೆಡ್ಡಿ ಅವರೇ ಎಲ್ಲೋಗಿದ್ರಿ ನೀವು? ಚೆನ್ನಾಗಿ ಕ್ವಶನ್ಸ್ ಎಲ್ಲ ಹಾಕ್ತಾಯಿದ್ರು, ಅಂದರೆ ಚೆನ್ನಾಗಿ ಕ್ವಿಜ್ ಕ್ವಶನ್ಸ್ ಎಲ್ಲ ಚೆನ್ನಾಗಿ ಕೇಳ್ತಾ ಇದ್ರು ಅವರು. ಹ್ಞೂ ಆಯ್ತಾಯ್ತು ತಿನ್ನು. ಅವ್ರೇನೋ ಹೇಳ್ತಾ ಇದಾರೆ, ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಏನು ಸೆಕೆಂಡ್ ಸ್ಟೇಜು ಏನೋ ನಂಗೆ ಗೊತ್ತೇ ಆಗ್ತಾ ಇಲ್ಲ. ಏನೇ ಅಂದರೂ ನಮ್ಮ ಭಾಷೆನೇ ಭಾಷೆ, ನಮ್ಮದು ಟಕ್ಕಂತ ಅರ್ಥ ಆಗ್ಬಿಡುತ್ತೆ. ಏನೋ ನನಗೆ ಎರಡು ಮೂರು ಸತಿ ಓದಿದ್ರು ಅರ್ಥ ಆಗ್ತಾ ಇಲ್ಲ. ಏನೋ ಪಾಪ ಅವ್ರೇನೋ ಹೇಳಕ್ಕೆ ಟ್ರೈ ಮಾಡ್ತಾ ಇದಾರೆ, ನನ್ಗೆ ಅರ್ಥನೇ ಆಗ್ತಿಲ್ವೇ. ಮತ್ತು ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಫಾಲೋ ಮಾಡಿ, ಲೈವ್ ಬನ್ನಿ. ಎಲ್ಲರೂ ಬ್ಯುಸಿ ಇದ್ದಾರೆ ಅಂತ ಅನ್ಕೊತೀನಿ. ಸೊ ನಾನು ಮೇಕಪ್ ಪ್ರಾಡಕ್ಟ್ಸ್ ಬಗ್ಗೆ ಮಾಡೋಣ ಅಂತ ಇದ್ದೀನಿ. ಅಂದರೆ ಜಾಸ್ತಿ ಅಂದರೆ ಬಿಲೋ ಟೂ ಹಂಡ್ರೆಡ್ ರುಪೀಸ್ ಒಳಗಡೆ, ಅಂದರೆ ಆ ಥರ ಡಬ್ಬಾ ಪ್ರಾಡಕ್ಟ್ಸ್ ಎಲ್ಲ ಚೆನ್ನಾಗಿರೋ ಪ್ರಾಡಕ್ಟ್ಸೆ, ಅಂದರೆ ಕ್ಲಾಸ್ ಆಗಿರೋ ಪ್ರಾಡಕ್ಟ್ಸು ನಾ ಅದನ್ನು ನಾವು ವಿಡಿಯೋ ಮಾಡಿ ತೋರ್ಸೋಣ ಅಂತ. ಅಂದರೆ ನಾನು ಸ್ವತಃ ಯೂಸ್ ಮಾಡುವಂಥ, ಪರ್ಸ್ನಲಿ ಯೂಸ್ ಮಾಡುವಂಥ ಪ್ರಾಡಕ್ಟ್ಸು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಇದ್ದೀನಿ.
तुम तो इसे ही डर गए, इसके बाद वाला मॉन्स्टर तो और भी खतरनाक होगा। वैसे डर तो मुझे भी लग रहा है, अगर कल के साथ गए तो इस दुनिया को खत्म होने से कोई नहीं रोक पाएगा।
बेंगलुरु में एक खाना बहुत अच्छा मेरे को लगता है. एक खाना, which khana you like most in Bengaluru? Which khana, ಏಕ್ ಖಾನಾ ಅಂತ ಹೇಳ್ತಿದ್ದಾರೆ, ಬಟ್ ಯಾವುದು ಅಂತ ಅವ್ರು ಹೇಳ್ತಾ ಇಲ್ಲ.
ಮಣ್ಣು ಮಣ್ಣು.
ಬುಜ್ಜಿ ನೀರಂತ ಕೊಡು ಪಾಪುಗೆ, ಕೊಡಪ್ಪ.
चलो फ्यूचर मैन, हम सिर्फ दुनिया को
ಸೊ ಅದಕ್ಕೆ ಬಿಲೋ ಟೂ ಹಂಡ್ರೆಡ್ ತುಂಬಾ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ತುಂಬ ಅಂದರೆ ಜನರಲಿ ಕಾಮನ್ಲಿ ಎಲ್ರಿಗೂ ಒಂದು ಕ್ವಶನ್ಸ್ ಇರುತ್ತೆ, ಎಷ್ಟೋ ಮೇಕಪ್ ಪ್ರಾಡಕ್ಟ್ಸ್ ಇರುತ್ತೆ, ಅದು ಯಾವ್ದು ಯೂಸ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಹ್ಞೂ ಖಾನಾನೇ ನಾನು ಹೇಳಿದ್ದು, ಗಾನಾನ ಹೇ ಖಾನಾನೇ ಹೇಳ್ತಾ ಇರೋದು ನಾನು. Food food I am telling about food, ಅದನ್ನೇ ನಾನು ಹೇಳಿದ್ದು. ನಿಮ್ಗೆ ಯಾವ ಫುಡ್ ಇಷ್ಟ ಕನ್ನಡ ನಮ್ಮ ಇಂಡಿಯಾದಲ್ಲಿ ಅಂತ, ಬೆಂಗಳೂರಲ್ಲಿ ಅಂತ ನಾನು ಹೇಳ್ತಾ ಇರೋದು. ಅದನ್ನೇ ನಾನು ಕೇಳಿದ್ದು, ಫುಡ್ ಐಟಮ್ ಅಲ್ಲ, ರೆಸಿಪಿಯಲ್ಲೇ. ಸೊ ಅದೇ ತುಂಬ ಪ್ರಾಡಕ್ಟ್ಸ್ ಇರೋದ್ರಿಂದ ಮಾರ್ಕೆಟಲ್ಲಿ ಯಾವುದು ಯೂಸ್ ಮಾಡಿದ್ರೆ, ಅಂದರೆ ನಾವು ಫಸ್ಟು ನಮ್ಮ ಫೇಸ್ಗೆ ಯಾವುದು ಸೂಟ್ ಆಗುತ್ತೆ, ನಮ್ಮ ಬೇ ನಮ್ಮದು ಫೇಸ್ ಬೇಸ್ ಹೇಗಿದೆ, ಅದ್ರ ಶೇಡ್ ಶೇಡ್ ಇರುತ್ತಲ್ಲ, ಎಲ್ರದ್ದು ಎಲ್ರದ್ದು ಅವ್ರದ್ದೇ ಆದ ಒಂದು ಶೇಡ್ ಇರುತ್ತೆ. ಸೊ ಆಲ್ ಟೈಪ್ಸ್ ವಿಡಿಯೋಸ್ ಆಗಿದ್ದೀರಿ ಜನರೇ ಅಂತೆ. ಹೇಗಿದ್ದೀರಾ ಜನರೇನಾ? ಓಕೆ, ಆಲ್ ಟೈಪ್ಸ್ ವಿಡಿಯೋಸ್ ಹೇಗಿದ್ದೀರಾ ಜನರೇ ಅಂತ ಕೇಳ್ತಾ ಇದ್ದಾರೆ ಎಲ್ಲರಿಗೂ. ಸೊ ನಾವೆಲ್ಲರೂ ಇಲ್ಲಿ ಚೆನ್ನಾಗಿದ್ದೀವಿ. ನೀವು ನಮ್ಮ ವಿಡಿಯೋಗೆ ಜಾಯ್ನ್ ಆಗಿದ್ದಕ್ಕೆ ತುಂಬಾನೇ thank you. ನೀವು ಹೇಗಿದ್ದೀರಾ? ಊಟ ಆಯ್ತಾ ಜನರೇ ಅಂತ ಕೇಳ್ತಾ ಇದ್ದಾರೆ. ಎಲ್ಲರ ಪರವಾಗಿಯೂ ನಾನು ಹೇಳ್ತೇನೆ, ಎಲ್ರದ್ದು ಗೊತ್ತಿಲ್ಲ, ನಮ್ದು ಇನ್ನೂ ಇಷ್ಟು ಬೇಗ ಯಾರು ಮಾಡಿರಲ್ಲ ಅನ್ಕೊಂತೀನಿ. ಸೊ ಅದೇ ಪ್ರಾಡಕ್ಟ್ಸ್ ಬಗ್ಗೆ ಹೇಳಕ್ಕೆ ಬರ್ತಾ ಇದ್ನಲ್ಲ, ಹೇಳ್ತಾ ಇದ್ನಲ್ಲ, ಅದಕ್ಕೆ ಅದಕ್ಕೆ ನಮ್ಮ ಫೇಸ್ ಶೇಡ್, ನಮ್ಮ ಸ್ಕಿನ್ ಟೋನ್ ಹೇಗಿದೆ ಅದ್ರ ಪ್ರಕಾರ ನಾವು ಪ್ರಾಡಕ್ಟ್ ಯೂಸ್ ಮಾಡೋ ಯೂಸ್ ಮಾಡಬೇಕು. ಯಾವುದೋ ಒಂದು ಚೀಪಾಗಿ ಸಿಕ್ತು, ಯಾವುದೋ ಒಂದು ಸಿಕ್ತು, ಅವರು ಸಜೆಸ್ಟ್ ಮಾಡಿದ್ರು, ಇವರು ಸಜೆಸ್ಟ್ ಮಾಡಿದ್ರು ಅನ್ನೋದಕ್ಕಿಂತ ನಮ್ಮ ಸ್ಕಿನ್ ಟೋನ್ ಹೇಗಿದೆ ಅದ್ರ ಮೂಲಕ ಅದ್ರ ಪ್ರಕಾರ ನಾವು ನೋಡಿಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಯಾಕಂದರೆ ತುಂಬಾ ಸೆನ್ಸಿಟಿವ್ ಇರೋದ್ರಿಂದ ಸ್ಕಿನ್ನು ನಾವು ಯಾವಾಗಲೂ ಕೇರ್ ತಗೋಬೇಕಾಗುತ್ತೆ. ಯಾವುದಂದ್ರೆ ಯಾವುದು ಹಾಕೋಕ್ಕಾಗಲ್ಲ. ನಾನು ತುಂಬ ಹ್ಯಾಪಿಯಾಗಿದ್ದೀನಿ ಜನರೇ ಅಂತಿದ್ದಾರೆ. ಓಕೆ, thank you. ಕೇಳೋದಕ್ಕೆ ತುಂಬ ಖುಷಿ ಆಯಿತು. ಹೀಗೆ ಮುಂದಕ್ಕೂ ಸದಾ ಕಾಲ ಹ್ಯಾಪಿಯಾಗಿರಿ. ಸೊ ನನ್ನ ವೀಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ. ಹ್ಯಾಪಿ ಆಗಿದ್ದೀರಲ್ಲ, ಹಂಗೆ ಹ್ಯಾಪಿಯಿಂದನೇ ನನ್ನ ವೀಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ. ಅದನ್ನು ನೋಡಿ ನನಗೂ ಹ್ಯಾಪಿ ಆಗುತ್ತೆ. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Advance wish you happy new year ಜನರೇ ಅಂತ ಹೇಳ್ತಾ ಇದ್ದಾರೆ. Thank you so much. ನಿಮಗೂ ಕೂಡ ಎಲ್ಲರ ಪರವಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಯೋ, ಇವರೇನೋ ಅವಾಗಿಂದ ಬೋಲ್ ರಹಿ ಹೂಂ ಬೋಲ್ ರಹಿ ಹೂಂ ಅಂತಿದ್ದಾರೆ, ನನ್ಗೇನಂತಾನೆ ಗೊತ್ತಾಗ್ತಾ ಇಲ್ಲ. ವೆಹಿಕಲ್ ಖಾತಾ ಸೆ ಬೋಲ್ ರಹಾ ಹೂಂ ಅಂತಿದ್ದಾರೆ, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಕೋಲ್ಕತ್ತಾ ಅಂದ್ರು, ಇವಾಗ ಏನೋ ಹೇಳ್ತಾ ಇದ್ದಾರೆ. ಓಕೆ, ಪಾಪ ಅವ್ರಿಗೇನೋ ಅವ್ರೇನೋ ಒಂದು ಹೇಳಕ್ ಇಷ್ಟ, ಅಟ್ಲೀಸ್ಟ್ ಕಮೆಂಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನೋ ಟ್ರೈ ಮಾಡ್ತಾ ಇದ್ದಾರೆ. Thank you.
ಅಮ್ಮ ಊಟ ಬಾಪು.
ನಮ್ಮದು ಯಾವ ಊರು ಜನರೇ ಅಂದರೆ ನೀವು ಹೇಳ್ಬೇಕು, ನಮ್ಮದು ಊರು ಅಂದರೆ ನಿಮ್ಮದು ಅಂತ ಹೇಳ್ಬೋದು ಹೇಳಿ. ನಮ್ಮದು ಯಾವ ಊರು ಜನರೇ ಅಂದರೆ ನನಗೆ ಹೇಗೆ ಹೇಳೋಕ್ಕಾಗುತ್ತೆ, ನಿಮ್ಮದು ನನಗೆ ಗೊತ್ತಿಲ್ಲ. ನಮ್ಮದೆಲ್ಲ ಬಂದು ಇವಾಗ ಸದ್ಯಕ್ಕೆ ಇಲ್ಲಿ ಇರೋರೆಲ್ಲ ಬ್ಯಾಂಗ್ಳೂರು.
ಅಮ್ಮ ಊಟ ಬಾಪು.
ತಿನ್ನಮ್ಮ, ಹಂಗೆಲ್ಲ ಮಾಡಬಾರ್ದು.
ಮುಚ್ಚಿಕೊಂಡಿದ್ದೆ.
ಸೊ ವೀಕೆಂಡ್ ಇರೋದ್ರಿಂದ ಎಲ್ಲರೂ ಬ್ಯುಸಿ.
ಸೊ ಅದಕ್ಕೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಮೇಕಪ್ ಟಿಪ್ಸ್ ಬಗ್ಗೆ ಹೇಳೋಣ ಅಂತ, ಆಮೇಲೆ ಯೂಟ್ಯೂಬ್ ಬಗ್ಗೆನೂ ನನಗೆ ಗೊತ್ತಿರೋಷ್ಟು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಸೊ ಅದಕ್ಕೆ ಒಂದಕ್ಕೆ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೀನಿ. ಮೈಕ್ ಬೇಕೇ ಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ಸೌಂಡ್ ಕ್ಲಾರಿಟಿ ಇರಲ್ಲ. ಸೊ ಅದಕ್ಕೆ ಮೈಕ್ ಅಂದರೆ ಕಷ್ಟಪಟ್ಟು ಮಾಡಿ ಎಡಿಟ್ ಎಲ್ಲ ಮಾಡಿ ಹಾಕಿದ್ರೆ ಏನಾದರೂ ಒಂದು ವರ್ತ್ ಇರಬೇಕು, ಸುಮ್ಮನೆ ಏನೋ ಒಂದು ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಮೈಕ್ಗೋಸ್ಕರ ಕಾಯ್ತಾ ಇದ್ದೀನಿ. ಇದ್ದಿದ್ದ ಮೈಕು ಸ್ವಲ್ಪ ಹಾಳಾಯಿತು. ಸೊ ಹೊಸ ಮೈಕ್ ಮಾಡಿರೋದ್ರಿಂದ ಅದು ಬೇಕು. ಸೊ ನಾನು ಜಾಸ್ತಿ ಮೈಕ್ ಯೂಸ್ ಮಾಡಿಲ್ಲ, ಟು ಬಿ ಫ್ರ್ಯಾಂಕ್. ನಾನು ಜಾ ಯಾವುದೋ ಒಂದು ಸುಮ್ಮನೆ ಇದ್ದಿದ್ದು ಒಂದು ತಗೊಂಡೆ, ಅದೊಂದು ಎರಡು ದಿನ ಅಷ್ಟು ಯೂಸ್ ಮಾಡಿದೆ, ಅದು ಹೋಗ್ಬಿಡ್ತು. ಸೊ ಅವತ್ತಿಂದ ನಾನು ನಾರ್ಮಲಾಗೇನೆ ಮಾಡ್ತಾ ಇರೋದು ವಾಯ್ಸು, ಮೈಕ್ ಯೂಸ್ ಮಾಡ್ಕೊಂಡೆಲ್ಲ ಏನು ಮಾಡ್ತಾ ಇಲ್ಲ. ಬಟ್ ಇವಾಗ ಬೇಕು ಅಂತಲೇ ಯೂಸ್ ಮಾ ಅದು ಆರ್ಡ್ರ್ ಮಾಡಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ಅದ್ರ ಮೂಲಕ ನಿಮಗೆ ನಾನು ಆದಷ್ಟು ಒಂದು ಯೂಸ್ಫುಲ್ ಕಂಟೆಂಟ್ ನಿಮ್ಮ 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 ಹತ್ರ ತಲುಪಿಸ್ಬೇಕು ಅಂತ ನಂದೊಂದು ಏನಂತ ಹೇಳ್ಬೋದು, ನಂದೊಂದು ಆಸೆ. ಸೊ ಖಂಡಿತವಾಗ್ಲೂ ಮಾಡ್ತೀನಿ. ನಿಮ್ಗೊಂದು ಒಳ್ಳೆ information, good information, good content ಕೊಡಬೇಕು ಅಂತ ನಂಗೆ ತುಂಬ ಆಸೆ ಇದೆ. ಏನಾದರೂ ಕ್ವಶನ್ಸ್ ಕೇಳ್ಬೋದು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಹೋಗಿದ್ರಪ್ಪ?